ಸೊ ಅವರು ಯಾವುದೋ ಒಂದು ಕಾರಣಕ್ಕೆ ಅವ್ರು ಜೈಲ್ ಸೇರ್ಬೇಕಾಯ್ತು ಬಂತು. ಸೊ ಮೊನ್ನೆ ಬಂದದ್ದು ಒಂದು ವಿಷಯ ಕೇಳಿದಾಗ ನಿಮ್ಗೆ ಎಷ್ಟು ಬೇಜಾರಾಗುತ್ತೆ? ಯಾಕಂದ್ರೆ ನನಗೆ ಈ ನರಕ ನೋಡೋಕ್ಕಾಗ್ತಿಲ್ಲ, ಕೊನೆ ಪಕ್ಷ ನನಗೆ ವಿಷ ಕೊಟ್ಬಿಡಿ ಅಂತ ಒಂದು ಕೇಳಿರುವಂಥದ್ದು.
ಆಗ್ಬಾರ್ದಿತ್ತು, ಆಗೋಗಿದೆ ಸರ್. ತುಂಬ ಲಾಸ್ ಮಾಡ್ಕೊಂಡು.
ಅಲ್ಲ, ಈ ವಿಷಯದ ಬಗ್ಗೆ ಅಂದ್ರೆ ಮೀನ್ಸ್ ಅದು ಆ ಥರ ಫ್ರಸ್ಟ್ರೇಷನ್ ಆಗುತ್ತಾ?
ಇಲ್ಲ ಸರ್, ಅಂದರೆ ಖಂಡಿತವಾಗ್ಲೂ ಸರ್, ಇವಾಗ ನಾವು ಬಿಗ್ ಬಾಸಲ್ಲಿ ಎಲ್ಲ ಫೆಸಿಲಿಟಿಗಳಿದ್ದೇ ನಮ್ಮ ಕೈಯಲ್ಲಿ ಕಷ್ಟ ಸರ್. ಇನ್ನು ಆ ಥರದ್ರಲ್ಲಿ ಆಗದೇ ಇರುತ್ತೆ ಸರ್. ಅದು ನಿಮಗೆ ಗೊತ್ತಿಲ್ವ ಸರ್? ಪ್ರತಿಯೊಬ್ಬರಿಗೂ ಗೊತ್ತು. ಬಟ್ ಆಗಬಾರ್ದಿತ್ತು ಸರ್, ಆ ಥರದ್ದೆಲ್ಲ ಆಗಬಾರ್ದಿತ್ತು, ಆಗೋಯ್ತು. ಯಾಕಂದರೆ ಅವ್ರ ಜೊತೆ ನಾನು ಸಿನಿಮಾ ಮಾಡಿದ್ದೇನೆ, ಅವ್ರ ಜೊತೆ ಒಂದಷ್ಟು ದಿನ ಒಡನಾಟದಲ್ಲೇ ಇದ್ದವನು. ಒಬ್ಬ ಕಲಾವಿದನಾಗಿ ಹೇಳೋದು ಅಂತಂದರೆ ನಮಗೆ ನಮ್ಮ ಇಂಡಸ್ಟ್ರಿಗೆ ದೊಡ್ಡ ಲಾಸೇ ಸರ್. ಅಂದರೆ ಒಬ್ಬ ವ್ಯಕ್ತಿಯಿಂದ ಒಂದಷ್ಟು ಜನ, ಒಂದಷ್ಟು ಫ್ಯಾಮಿಲಿಗಳು, ಒಂದಷ್ಟು ಟೆಕ್ನಿಷಿಯನ್ಸ್ ಎಲ್ಲ ಇದ್ದಂತಿದ್ರು. ಆ ರೀತಿ ನಾವು ಆಲೋಚನೆ ಮಾಡಿದಾಗ ನಮಗೆ ಲಾಸು. ಇನ್ನೊಂದು ಕಡೆ ನ್ಯಾಯ ಅಂತ ಇದ್ದಂದಾಗ ಅದಕ್ಕೆ ಒಂದು ನ್ಯಾಯಾಲಯ, ಒಂದು ಕೋರ್ಟು ಅಂತ ಇರುತ್ತೆ. ಅಲ್ಲಿ ರೇಣುಕಾ ಸ್ವಾಮಿ ಅವರಿಗೆ ಅಲ್ಲಿ ಒಂದು ನ್ಯಾಯಕ್ಕೋಸ್ಕರ ಅವ್ರ ಫ್ಯಾಮಿಲಿ ಅವ್ರನ್ನ ನೊಂದಿರೋದಕ್ಕೆ ಅವ್ರಿಗೊಂದಿದೆ. ಲೈಕ್ ಆ ರೀತಿ ನೋಡೋಕೆ ಹೋದರೆ ಇವೆಲ್ಲ ಆಗಬಾರ್ದೇ ಇತ್ತು ಸರ್. ಇವೆಲ್ಲ ಆಗಿದ್ದೇ ದೊಡ್ಡ ದುರಂತ.
ಸರ್, ಈಗ ನೀವು ಚೆನ್ನಾಗಿರ್ತಾ ಇತ್ತು ಸರ್.
ಆಗದೇನೆ ಇದ್ದಿದ್ರೇ ಒಳ್ಳೇದು ಅಂತ ಅಷ್ಟು
ಆಕ್ಚುಲಿ ನೀವು ಅವ್ರ ಜೊತೆ ಆಕ್ಟ್ ಮಾಡಿದೀನಿ ಅಂತ ಹೇಳಿದ್ರಿ. ಸೊ ಹೆಂಗೆ ಕೋರ್ಟಿಸ್ಗಳ ಜೊತೆ ಯಾವ ತರ ಇರ್ತಾ ಇದ್ರು ಅವರು?
ಸರ್. ವೆರಿ ಸಿಂಪಲ್ ಸರ್. ನಾವೆಲ್ಲ ಅವ್ರ ಕ್ಯಾರವನಿಗೆ ಕರೆದು ಎಲ್ಲ ಊಟ ಮಾಡ್ತೀವಿ. ನಾವು ಚಿಂಗಾರಿ ಸಿನಿಮಾದಲ್ಲೇ ಆ್ಯಕ್ಟ್ ಮಾಡಿದ್ರು.
ಹಾ ಹಾ
ಅದಾದಮೇಲೆ ನಾವು ಕೈವಾ ಸಿನಿಮಾದ ಪ್ರಮೋಷನ್ಗೆ ಹೋದವಾಗ ನಮಗೆ ಹುಬ್ಳಿನಲ್ಲಿ ಸಿಕ್ಕಿದ್ರು. ಅವಾಗೆಲ್ಲನೂ ಜೊತೆಲೇ ಊಟ ತಿಂಡಿ ವಿಚಾರಗಳಲ್ಲಿ, ಊಟದ ವಿಚಾರದಲ್ಲಿ, ಪ್ರೀತಿ ವಿಶ್ವಾಸದ ವಿಚಾರದಲ್ಲಿ ಯಾವುದಕ್ಕೂ ಕೊರತೆ ಇರಲಿಲ್ಲ ಸರ್.
ಹ್ಮ್
ನಾವೆಲ್ಲನೂ ತುಂಬ ಚೆನ್ನಾಗಿ ನೋಡ್ಕೊಳ್ಳೋರು, ತುಂಬ ಚೆನ್ನಾಗಿದ್ದನವರು. ಪ್ರತಿಯೊಬ್ಬರೂ ಗೊತ್ತಿತ್ತು ಅವ್ರಿಗೆ. ಆಮೇಲೆ ಅಲ್ಲೆಲ್ಲೋ ನಿಂತಿದ್ರು, ಅಲ್ಲೆಲ್ಲೋ ಕೂತಿದ್ರು, ಯಾಕೆ ಚಿನ್ನ ಬಾ ಇಲ್ಲಿ, ಬಾ ಕುತ್ಕೋ ಬಾ ಚಿನ್ನ ಅನ್ನೋರು, ಕೂರಿಸ್ಕೊಳ್ಳೋರು, ಪಕ್ಕದಲ್ಲೇ ಕೂರಿಸ್ಕೊಳ್ಳೋರು, ಊಟ ಮಾಡ್ದ ತಿನ್ನು ಅನ್ನೋರು, ಲೈಕ್ ಈ ಥರದ್ದು.
ಹ್ಮ್ ಹ್ಮ್ ಬಟ್ ನಾನು ಇನ್ನೊಂದು ಅವ್ರ ಬಗ್ಗೆ ಕೇಳ್ಪಟ್ಟಿದ್ದೆ, ಅವ್ರು ಏನು ಊಟ ಮಾಡ್ತಾರೋ, ಸೊ ನಾನ್ ವೆಜ್ ಇದ್ರೆ ನಾನ್ ವೆಜ್ ಪ್ರತಿಯೊಬ್ಬರಿಗೂ ಅದನ್ನೇ ಹಾಕ್ಬೇಕು ಅಂತ ಹೇಳ್ತಾ ಇದ್ರಂತೆ.
ಹೌದು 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 ಹೌದು. ಇವಾಗ ಒಂದೇ ಸಲ ಅಲ್ವಾ, ಇವಾಗ ನಾವೆಲ್ಲ ಕೂತಿರ್ಬೇಕಾದ್ರೆ ಒಂದೇ ಬಾಕ್ಸ್ ಅಲ್ವಾ. ಇವಾಗ ಒಂದು ಪಾತ್ರೆ ಇತ್ತು ಅಂದ್ರೆ ಆ ಪಾತ್ರೆನ ಅವರು ತಿನ್ನೋರು, ನಾವು ತಿಂತಿದ್ವಿ, ಜೊತೆಲಿ ಇರೋರು ತಿನ್ನೋರು, ಅವ್ರ ಜೊತೆ ಇರೋ ಸ್ಟಾಫುನು ಅದೇ ತಿನ್ನೋರು, ಎಲ್ಲರೂ ಅದೇ ತಿನ್ನೋರು.
ಹ್ಮ್ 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 ಹ್ಮ್
ಅದು ಬಿಟ್ಟು ಬೇರೆಯವ್ರು ಯಾರೂ ಆ ಥರದ್ದಿಲ್ಲ ಸರ್. ಕಲಾವಿದರಿಗೆ ಯಾವುದೂ ಆ ಥರದ್ದಿಲ್ಲ ಸರ್. ನಾನು ನೋಡಿರೋ ಮಟ್ಟಿಗೆ ನಾನು ಸುಮಾರು ಎಲ್ಲರ ಜೊತೆನೂ, ಶಿವಣ್ಣ ಜೊತೆಗೆ, ಸುದೀಪಣ್ಣ ಜೊತೆಗೆ, ಅದಾದಮೇಲೆ ದುನಿಯಾ ವಿಜಯ್ ಸರ್ ಜೊತೆಗೆ, ವಿಜಯ ರಾಘವೇಂದ್ರ ಅವರು, ಸುಮಾರು ಎಲ್ಲನೂ, ಪ್ರಜ್ವಲ್ ದೇವರಾಜ್ ಎಲ್ಲರ ಜೊತೆನೂ ನೋಡಿದ್ದೀನಿ, ಎಲ್ಲರ ಜೊತೆನೂ ಆ್ಯಕ್ಟ್ ಮಾಡಿದ್ದೀನಿ.
ಆಕ್ಟ್ ಮಾಡಿದ್ರ?
ಅವ್ರು ಯಾರನ್ನೂ ಇಲ್ಲ ಸರ್. ಎಲ್ಲರೂ ಊಟದ ವಿಚಾರದಲ್ಲಿ, ಆಮೇಲೆ ಪ್ರೀತಿ ವಿಶ್ವಾಸ ವಿಚಾರದಲ್ಲಿ ಯಾರೂ ಭೇದ ಭಾವ ತೋರಿಸಿದವರಲ್ಲ. ಇಡೀ ಇಂಡಸ್ಟ್ರಿಯಲ್ಲಿ ಪ್ರತಿ ಕಲಾವಿದರು ನಾನು ಮಾಡಿದಷ್ಟು ಆಯಿತು ಸರ್, ಎಲ್ಲರ ಜೊತೆನೂ ಆ್ಯಕ್ಟ್ ಮಾಡಿದ್ದೀನಿ. ಬಟ್ ಎಲ್ಲರೂ ಅದೇ ಥರ ಸರ್, ಅಂದರೆ ಎಲ್ಲರಿಗೂ ಒಂದೇ ಸರ್. ಕಲಾವಿದರಿಗೆ ಆ ಮನಸ್ಸು ಬಂದ್ಬಿಟ್ಟಿರುತ್ತೆ ಸರ್. ಯಾಕಂದರೆ ಒಂದಷ್ಟು ಪಾತ್ರಗಳು ಮಾಡಿ ಮಾಡಿ ಅವನ ಮನಸ್ಸು, ಅವನ ವ್ಯಕ್ತಿತ್ವ ಆ ಥರ ಆಗೋಗಿರುತ್ತೆ ಸರ್. ಏನು ನೋಡ್ತಾರೆ ಮನುಷ್ಯ? ಇವಾಗ ಒಬ್ಬ ಕಲಾವಿದನಿಗೆ ಒಂದು ಥಿಯೇಟ್ರಲ್ಲಿ ಒಂದು ಸಿನಿಮಾ ಚೆನ್ನಾಗಾಯಿತು ಅಂದ್ರೆ ಜನ ಮೆಚ್ಕೊಂಡ್ರು ಅಂದರೆ ಅದಕ್ಕಿಂತ ದೊಡ್ಡ ಆಸ್ತಿ ಇನ್ನೇನಿಲ್ಲ ಸರ್.
ಹೌದು.
ಅವನ್ನೆಲ್ಲ ದುಡ್ಡು ನೋಡಿರ್ತಾನೆ, ಕಾರು ಇರುತ್ತೆ, ಎಲ್ಲನೂ ಅಳು ಗೀಳು ದುಃಖ ಎಲ್ಲ ನವರಸಗಳನ್ನೆಲ್ಲನೂ ನೋಡ್ಬಿಟ್ಟಿರ್ತಾನೆ. ಇನ್ನೇನಿರುತ್ತೆ ಸರ್ ಮನುಷ್ಯನಿಗೆ? ಅದರಲ್ಲಿ ಎಕ್ಸ್ಪೆಷಲಿ ಕಲಾವಿದನಿಗೆ ತೀರಾ ತೀರಾ ಆಳವಾಗಿ, ತೀರಾ ಮನುಷ್ಯತ್ವ ಅಂದರೆ ಮನಸ್ಸಿಂದ ಎಲ್ಲನೂ ಅನುಭವಿಸಿರ್ತಾನೆ ಅಂತ ನನ್ನ ಅಭಿಪ್ರಾಯ. ಯಾಕಂದರೆ ನಾನು ಥಿಯೇಟ್ರ್ ಕಲಾವಿದನೂ ಆಗಿ ಸಿನಿಮಾದಲ್ಲೂ ಆ್ಯಕ್ಟ್ ಮಾಡೋದ್ರಿಂದ ಪ್ರತಿಯೊಬ್ಬರಿಗೂ ಅದೇ ಫೀಲ್ ಇರುತ್ತೆ ಅಂತ.
ಓಕೆ ತುಂಬಾ thanks sir. ಆದಷ್ಟು ನಿಮ್ಮನ್ನ ಬಗ್ಗೆ ಎಲ್ಲ ಹೇಳ್ಕೊಂಡ್ರಿ. ಮತ್ತೆ ನಿಮ್ಮ ಮುಂದಿನ ಸಿನಿಮಾಗಳಿಗೆ ಆಲ್ the best. ಮತ್ತೆ ಈ ಗುರಿ ಸಿನಿಮಾ ಒಳ್ಳೆ ಗುರಿಯನ್ನ ಇಟ್ಕೊಂಡು ಮತ್ತೆ ಒಳ್ಳೆ ಹೆಸರನ್ನ ಜನಗಳನ್ನ ಗುರಿ ಮಾಡ್ಲಿ, ಟಾರ್ಗೆಟ್ ಮಾಡ್ಲಿ, ಬಂದು ಸಿನಿಮಾ ನೋಡ್ಲಿ.
Thank you.
ಎಷ್ಟು ಬಿಗ್ ಬಾಸ್ ಬರ್ತಾ ಇದೆ. ಆಕ್ಚುಲಿ ನೀವು ಲಾಸ್ಟ್ ಬಿಗ್ ಬಾಸ್ ಇಂದ ಹೊರಗಡೆ ಬಂದವರು. ಇವಾಗ ಬಿಗ್ ಬಾಸ್ ಬಗ್ಗೆ ನಿಮ್ಮನ್ನೇ ಕೇಳಬೇಕು, ಹೇಗೆ ಅದರ ಅನುಭವನ. ಸೊ ಈ ಸಲ Bigg Boss actually Kichcha Sudeep sir ಇರಲ್ಲ ಅಂತ ಹೇಳ್ತಾ ಇದ್ರು. ಬಟ್ ಅವ್ರು ಇಲ್ಲ ಅಂದ್ರೆ ಬಿಗ್ ಬಾಸ್ ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಈಗ ಮತ್ತೆ
ಅದೇ ನೀವೇ ಆನ್ಸರ್ ಹೇಳಿದ್ರಲ್ಲ, ಅಂದರೆ ನೀವೇ ಕ್ವಶನ್ ಕೇಳಿದ್ರೆ ನೀವು ನಿಮ್ಮಲ್ಲೇ ಆನ್ಸರ್ ಮಾಡ್ತಾರೆ.
ನಾನು ಆನ್ಸರ್ ಓಕೆ.
ಯಾಕಂದರೆ ಅವ್ರು ಇಲ್ಲದೆ ಅದು ಊಹೆ ಮಾಡ್ಕೊಳಕ್ಕಾಗಲ್ಲ ಸರ್. ಸಾಟರ್ಡೆ ಸಂಡೇ ಅಂತ ಇರ್ಬೋದು, ಅದು ಬರೀ ಸಾಟರ್ಡೆ ಸಂಡೇ ಅಲ್ಲ. ಅಂದರೆ ಪ್ರತಿ ದಿನನೂ ನೋಡ್ತಿರ್ಬೇಕಾದ್ರೆ ಸೋಮವಾರದಿಂದ ಶುಕ್ರವಾರದವರೆಗೂ ಆಡಿಯನ್ ಮೈಂಡಲ್ಲಿ ಬರುತ್ತೆ, ಸಾಟರ್ಡೆ ಸಂಡೇ ಅಣ್ಣ ಬಂದು ಏನು ಹೇಳ್ತಾರೆ, ಸುದೀಪ್ ಅಣ್ಣ ಬಂದು ಏನು ಹೇಳ್ತಾರೆ, ಈ ಕೆಲವೊಂದು ಪ್ರಶ್ನೆಗಳಿಗೆಲ್ಲ ಯಾವ ರೀತಿ ಉತ್ತರ ಸಿಗುತ್ತೆ. ಆಮೇಲೆ ಒಂದಷ್ಟು ಕಲಿತಾ ಹೋಗ್ಬೋದು. ಅಂದರೆ ಅವ್ರು ಕೊಡುವಂಥ ಒಂದಷ್ಟು ಸಂದೇಶಗಳಿರ್ಬೋದು, ಅವ್ರು ಮಾತಾಡುವಂಥ ರೀತಿ ಇರ್ಬೋದು, ಒಂದಷ್ಟು ಜೀವನಕ್ಕೂ ಅದು ಅಳವಡಿಸ್ಕೊಂಡ್ರೆ ತುಂಬಾ ಒಳ್ಳೆಯದು. ಯಾಕಂದರೆ ಬರೀ ಬಿಗ್ ಬಾಸೇ ಅಂತಲ್ಲ, ಜೀವನಕ್ಕೂ ಅಳವಡಿಸ್ಕೊಳ್ಳುವಂಥದ್ದು ಒಂದಷ್ಟು ಮಾತುಗಳನ್ನ ಒಂದಷ್ಟು ಹೇಳ್ತಾ ಹೋಗ್ತಾರೆ, ಅವೆಲ್ಲನೂ ಒಳ್ಳೇದಾಗುತ್ತೆ.
ಸರ್, ಇವಾಗ ಈ ಸಲ ಬಿಗ್ ಬಾಸ್ ಅಲ್ಲಿ ಯಾರೆಲ್ಲ ಬರ್ಬೋದು, ಯಾವ್ಯಾವ ತರ, ಅಂದ್ರೆ ಕಾಮನ್ ಪೀಪಲ್ಸ್ ಬರ್ತಾರಾ ಅಥವಾ ಜಸ್ಟ್ ಸೆಲೆಬ್ರಿಟಿಗಳು ಬರ್ತಾರೆ, ಏನಾದ್ರು ಊಹೆ ಇದೆಯಾ?
ಗೊತ್ತಿಲ್ಲ ಸರ್ ಅದು. ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಹೆಸರುಗಳು ಬರ್ತಿದೆ.
ಹೆಸರುಗಳು ಬರ್ತಾ ಇದೆ.
ಅದೇ ಲಾಸ್ಟ್ ಟೈಮ್ ಒಂದಷ್ಟು ಹೆಸರುಗಳು ಬಂದಿರೋದ್ರಿಂದ ಒಂದು ನಾಲ್ಕೈದು ಜನ, ಬಟ್ ನನ್ನ ಹೆಸರು ಎಲ್ಲೂ ಬಂದಿಲ್ಲ. ಒಂದಷ್ಟು ಜನರ ಹೆಸರು ಬಂದಿಲ್ಲ, ಬಟ್ ಅವರು ಸರ್ಪ್ರೈಸ್ ಆದರು. ಲೈಕ್ ಅದೇ ರೀತಿ ಈ ಸಲನೂ ಆ ಥರ ಸರ್ಪ್ರೈಸ್ ಇರ್ಬೋದು. ಬಟ್ ಎಲ್ಲ ಥರದ್ದು ಬರಲಿ ಸರ್, ತೊಂದರೆ ಇಲ್ಲ. ಬಟ್ ಎಂಟರ್ಟೈನ್ಮೆಂಟ್ಗಂತೂ ಮೋಸ ಇರೋಲ್ಲ. ಅದು ಸೀಸನ್ 11ಅಲ್ಲೂ ಆಯಿತು, ಸೀಸನ್ 10ಅಲ್ಲೂ ಆಯಿತು, ಸೀಸನ್ 12ಅಲ್ಲೂ ಅಷ್ಟೇ. ಎಂಟರ್ಟೈನ್ಮೆಂಟ್ ಇದ್ದೇ ಇರುತ್ತೆ ಸರ್, ಅದಕ್ಕೇನು ಕೊರತೆ ಇರೋಲ್ಲ ಅನ್ಕೋತೀನಿ, ಮಜಾ ಇರುತ್ತೆ.
ಸರ್, ಬಿಗ್ ಬಾಸ್ ಅಲ್ಲಿ ನೀವು ಸ್ಟಾರ್ಟಿಂಗ್ ಎಂಟ್ರಿ ಆದಾಗ ಏನ್ ಅನ್ಕೊಂಡು ಹೋಗಿದ್ರಿ? ಅಂದ್ರೆ ನಾನು ಯಾವ ತರ ಇರಬೇಕು, ಹಿಂಗೆ ಇರಬೇಕು ಅಂತ ಏನಾದ್ರು ಒಂದು ಪ್ಲಾನ್ ಹಾಕೊಂಡು ಹೋಗಿದ್ರಾ, ಅಥವಾ ಅಲ್ಲಿ ಹೋದ್ಮೇಲೆ ಎಲ್ಲ ಪ್ಲಾನ್ ಉಲ್ಟಾ ಆಗುತ್ತಾ, ಯಾವ ತರ?
ಇಲ್ಲ ಸರ್, ಆ ಥರದ್ದೆಲ್ಲ ಏನಿಲ್ಲ ಸರ್. ಅಂದರೆ ನಮ್ಮ ವ್ಯಕ್ತಿತ್ವ ನಾವು ಹೇಗಿರ್ತೀವೋ ಹಾಗಿದ್ಬಿಟ್ರೆ ಸಾಕು ಸರ್. ಅಂದರೆ ನಾನು ಇದ್ದಿದ್ದಂಗೆ, ಅಂದರೆ ಮಿರರ್ ಎಫೆಕ್ಟ್ ಅಷ್ಟೇ. ನೀನು ಹೆಂಗೆ ರಿಯಾಕ್ಟ್ ಮಾಡ್ತೀವೋ ಅದಕ್ಕೆ ನಾವು ರಿಯಾಕ್ಟ್ ಮಾಡ್ತೀವಿ. ನೀವು ತುಂಬ ಚೆನ್ನಾಗಿ ಮಾತಾಡ್ಸಿದ್ರೆ ನಾನು ತುಂಬ ಚೆನ್ನಾಗಿ ಮಾತಾಡಿಸ್ತೀನಿ, ನೀವು ತುಂಬ ಚೆನ್ನಾಗಿ ಮಾತಾಡ್ಸಿಲ್ಲ ಅಂದರೆ ನಾನು ಮಾತಾಡ್ಸಲ್ಲ. ಅದನ್ನು ಅವಾಯ್ಡು ಮಾಡ್ಬೋದು. ಅದು ಒಂದೇ ಮನೇಲಿ ಇದ್ದರೆ ಅವಾಯ್ಡು ಮಾಡ್ಬೋದು, ಇಲ್ಲಾಂದರೆ ಇಲ್ಲ. ನಾನು ಹೇಳ್ದಂಗೆ ಸ್ಟೇಜ್ ಮೇಲೆ ಹೇಳ್ದಂಗೆ ನನಗೆ ಎಲ್ಲಿ ಇಷ್ಟನೋ ಅಲ್ಲಿ ಇಷ್ಟ, ಇಷ್ಟ ಇಲ್ಲದಿದ್ದ ಕಡೆ ನಾನು ಒಬ್ಬನೇ ಇರೋಕ್ಕೂ ಸರಿ. ಬಟ್ ಆ ಥರದ್ದು ಅಷ್ಟೇ ಸರ್. ಅಂದರೆ ಏನು ಪ್ಲ್ಯಾನ್ ಮಾಡ್ಕೊಂಡು ಇನ್ನೊಂದು ಮತ್ತೊಂದು ಹೋಗಲಿಲ್ಲ. ಆ ಟೈಮಲ್ಲಿ ಮ್ಯಾಕ್ಸ್ ಸಿನಿಮಾದು ಡೇಟ್ ಅನೌನ್ಸ್ ಆಗಿರಲಿಲ್ಲ. ಡೇಟ್ ಅನೌನ್ಸ್ ಆಗಿದ್ದಿದ್ರೆ ಮೇ ಬಿ ನಾನು ಬಿಗ್ ಬಾಸ್ಗೆ ಹೋಗ್ತಿರ್ಲಿಲ್ಲ ಅನ್ಕೋತೀನಿ. ಅನೌನ್ಸ್ ಆಗಿರಲಿಲ್ಲ ಆ ಟೈಮಲ್ಲಿ, ಒಂದು ಸ್ವಲ್ಪ ಕೆಲಸನೂ ಇರಲಿಲ್ಲ. ಆ ನೋಡೋಣ, ಅಂದರೆ ಅದು ಒಂದು ರಿಯಾಲಿಟಿ ಶೋ ಹೇಗಿರುತ್ತೆ, ಹೇಗೆ ಎಕ್ಸ್ಪೀರಿಯನ್ಸ್ ಅಂತ. ಬಟ್ 120 ದಿನ ನನಗೇನು ಎಕ್ಸ್ಪೀರಿಯನ್ಸ್ ಆಯಿತೋ that is good sir. ಅಂದರೆ ಆಚೆ ಕಡೆ ಬಂದು ಒಂದಷ್ಟು ಜನ ಎಲ್ಲರಿಗೂ ಗುರ್ತು ಹಿಡಿತಿದ್ದಾರೆ. ಆಮೇಲೆ ಚಿಕ್ಕ ಮಕ್ಕಳಿಂದ ವಯಸ್ಸಾಗಿರೋ ಅಮ್ಮಂದರು, ಲೈಕ್ ತಾಯಂದರು, ಎಲ್ಲರೂ ಗುರ್ತು ಹಿಡಿದು ಮಾತಾಡಿಸ್ತಾರೆ. ಅಂದರೆ ಅವ್ರಿಗೆಲ್ಲರಿಗೂ ನನ್ನ ವ್ಯಕ್ತಿತ್ವ ಇಷ್ಟ ಆಗಿದೆ. ಆ ಪ್ರೀತಿ ಸಿಕ್ಕಿರೋದು ತುಂಬಾ ಖುಷಿ ಆಯಿತು ಸರ್.
ಸರ್, ಈಗ ನೀವು ಬಿಗ್ ಬಾಸ್ಗಿಂತ ಮುಂಚೆ ಇದ್ದಂತ ಪಬ್ಲಿಸಿಟಿಗೂ ಬಿಗ್ ಬಾಸ್ ಆದ್ಮೇಲೆ ಪಬ್ಲಿಸಿಟಿ ಎಷ್ಟು ಚೇಂಜ್ ಆಗಿದೆ, ಎಷ್ಟು ಆಫರ್ಸ್ ಬರ್ತಾ ಇದೆ?
ಅಂದರೆ ಸಿನಿಮಾಗಳಲ್ಲಿ ನಾನು ಬಿಗ್ ಬಾಸ್ಗೆ ಹೋಗೋಕ್ಕಿಂತ ಮುಂಚೆನೂ ಅಷ್ಟೇ ಆಫರ್ಸ್ ಬಿಗ್ ಬಾಸ್ಗೂ ಹೋಗೋ ಟೈಮಲ್ಲೂ ನನಗೆ ಒಂದು 6-7 ಸಿನಿಮಾ ಇತ್ತು.
ಎಸ್ ಹೌದು.
ಅಂದರೆ 6-7 ಸಿನಿಮಾ ಇತ್ತು. ಅದಾದ್ಮೇಲೆ ಹೋಗಾದ್ಮೇಲೂ ಒಂದಿಬ್ಬರು ಅಂದ್ಕೊಂಡಿದ್ರು ಲೈಕ್ ಅದಾಗಲಿಲ್ಲ, ನೀವು ಒಳಗೆ ಇದ್ರಿ ಅನ್ನೋದು ಇತ್ತು. ಬಟ್ ಅದೆಲ್ಲನೂ ಬಿಟ್ಟು ಈಗಲೂ ಹಂಗೆ ಇದೆ ಸರ್. ಅಂದರೆ ನಮ್ಮ ಸಿನಿಮಾದಲ್ಲಿ, ನಮ್ಮ ಸಿನಿಮಾ ಇಂಡಸ್ಟ್ರಿನಲ್ಲಿ ಹೆಂಗೆ ಅಂದರೆ ಎಲ್ಲೋ ಹೋಗಿ ಬಂದು ಹಾಕೋಬೇಕು ಅನ್ನೋದೆಲ್ಲ ಇಲ್ಲ ಸರ್.
ಓಕೆ.
ಆ ಪಾತ್ರಕ್ಕೆ ಇವ್ರನ್ನ ಹಾಕೋಬೇಕು, ಆ ಪಾತ್ರಕ್ಕೆ ಇವ್ರು ಜೀವ ತುಂಬ್ತಾರೆ ಅಂದರೆ ಹಾಕೋತಾರೆ ಸರ್. ಅದರ್ವೈಸು ಅಲ್ಲೆಲ್ಲೋ ಫೇಮಸ್ ಆದ, ಇಲ್ಲೆಲ್ಲೋ ಫೇಮಸ್ ಆದ ಅನ್ನೋದಂದರೆ ಸೋಷಿಯಲ್ ಮೀಡಿಯಾದಲ್ಲಿ ದಿನಕ್ಕೆ ಒಬ್ಬೊಬ್ರು ಫೇಮಸ್ ಆಗ್ತಿದ್ದಾರೆ. ಅವ್ರನ್ನೆಲ್ಲ ಹಾಕೊಂಡು ಸಿನಿಮಾ ಮಾಡ್ಬೋದು, ಅವ್ರನ್ನೆಲ್ಲ ಹಾಕೊಂಡು ಒಂದೊಂದು ಪಾತ್ರ ಕೊಡ್ಬೋದು. ಆ ರೀತಿ ಅಲ್ಲ.
ಓಕೆ.
ಸಿನಿಮಾಗೆ ಆ ಪಾತ್ರಕ್ಕೆ ನಿರ್ದೇಶಕ ಒಬ್ಬ ಒಂದು ಕನಸು ಕಂಡಿಡ್ತಾರೆ. 6 ತಿಂಗಳು, 1 ವರ್ಷ, 2 ವರ್ಷ ಒಂದು ಸಬ್ಜೆಕ್ಟ್ ಬರ್ದಿರ್ತಾರೆ, ಒಂದು ಪಾತ್ರ ಅಂತ ಬರ್ದಿರ್ತಾರೆ. ಬಟ್ ಆ ಪಾತ್ರಕ್ಕೆ, ಆ ಸಬ್ಜೆಕ್ಟಿಗೆ ಅವ್ರಿಗೆ ಯಾರು ಸೂಟ್ ಆಗ್ತಾರೋ ಅವ್ರನ್ನ ಹಾಕೊಂಡು ಮಾಡ್ತಾರೆ ಅನ್ನೋದು ನನ್ನ ಉದ್ದೇಶ.
ಅಲ್ಲ, ಅಟ್ಲೀಸ್ಟ್ ಏನಾದ್ರು ಹೆಸರಲ್ಲಿ ಚೇಂಜಸ್ ಆಯ್ತಾ?
ಆ ಹೆಸರಲ್ಲಿ ಚೇಂಜಸ್ ಅಂದರೆ, ಹೆಸರಲ್ಲಿ ಅಂದರೆ ಅದು ಇನ್ನೂ ಒಂದಷ್ಟು ಜನ ಅಂದರೆ ಒಂದಷ್ಟು ಜನಕ್ಕೆ ಗೊತ್ತಿಲ್ದಿದ್ದವ್ರಿಗೆ ಗೊತ್ತಾದೆ,
ಈಗ ಯಾರ್ಯಾರು ಥಿಯೇಟ್ರಿಗೆ ಬರ್ತಾ ಇರಲ್ವೋ ಅಂತವ್ರಿಗೆ ಸ್ವಲ್ಪ ಗೊತ್ತಿಲ್ಲದೆ ಇರ್ಬೋದು ನೀವು.
ಗೊತ್ತಿಲ್ಲದೆ ಇರ್ಬೋದು.
ಇವಾಗ ಹೆಂಗಂದ್ರೆ ಥಿಯೇಟರ್ ಮುಖ ನೋಡದೆ ಅಂತ ಇದ್ದವರು ಮನೆಯಲ್ಲಿ ಕುತ್ಕೊಂಡು ನಿಮ್ಮನ್ನು ನೋಡಿದ್ದಾರೆ.
ಮನೇಲಿ ಕೂತ್ಕೊಂಡು ನೋಡಿದ್ದಾರೆ. ಇವಾಗ ನಮ್ದೆಲ್ಲ ಇವಾಗ 120 ದಿನ ನಾವು ಅಲ್ಲಿ ಇದ್ವಿ ಅಂದರೆ 9:30ರಿಂದ 11 ಗಂಟೆ ಅಂತಂದರೆ ಪ್ರತಿದಿನ 1.5 ಗಂಟೆದು ಒಂದು ಸಿನಿಮಾನೇ ಅಲ್ವಾ ಸರ್?
ಹೌದು,
ಆ ಪ್ರತಿದಿನ ಒಂದು ಸಿನಿಮಾದಲ್ಲಿ ನಮ್ದು ಒಂದೊಂದು ಪಾತ್ರ ಆಗಿರುತ್ತೆ. ಅಲ್ಲಿಗೆ 120 ಸಿನಿಮಾ ರಿಲೀಸ್ ಆದಂಗೆ ಆಯಿತು ನಮ್ದು.
120 ಸಿನಿಮಾಗಳು. ಹೌದು.
120 ಸಿನಿಮಾ ರಿಲೀಸ್ ಆದಂಗೆ ಆಯಿತು. ಒಂದು ರಿಯಾಲಿಟಿ ಶೋಗೆ 120 ಸಿನಿಮಾಸ್ 120 ಡೇಸಲ್ಲಿ ಆಯಿತು. ಅದೇ ಇಯರ್ಲಿ ಒಂದು 5 or 6 ಸಿನಿಮಾಗಳು ನಮ್ದು ರಿಲೀಸ್ ಆಗ್ತಿತ್ತು ನಾವು ಆಚೆ ಇದ್ದಾಗ. ಬಟ್ ಅಲ್ಲಿ 120 ಸಿನಿಮಾ ರಿಲೀಸ್ ಆದಂಗೆ ಆಯಿತು ಸರ್.
ಸರ್, ಇವಾಗ ಈಗ ಬಿಗ್ ಬಾಸ್ಗೆ ಹೋಗುವಂತವ್ರಿಗೆ ಏನ್ ಟಿಪ್ಸ್ ಕೊಡಕ್ ಇಷ್ಟಪಡ್ತೀರಾ?
ಏನಿಲ್ಲ ಸರ್, ಅದು ಅವ್ರು ಟಾಸ್ಕ್ ಕೊಡ್ತಾರೆ, ಟಾಸ್ಕ್ ಆಡಬೇಕು, ಅವ್ರು ಹೇಗೆ ಆಡಿಸ್ತಾರೋ ಹಾಗೆ ಆಡಬೇಕು. ಬಟ್ ನಮ್ಮ ವ್ಯಕ್ತಿ.